ನಿನ್ನೆ ಯುಗಾದಿ ಹಬ್ಬವನ್ನು ಆಚರಿಸಿದ್ದಾಯಿತು. ಇವತ್ತು ಹೊಸತೊಡಕು ಸಂಭ್ರಮವೂ ಕೂಡ ಬಹಳ ಜೋರಾಗಿಯೇ ಇತ್ತು. ಆದರೆ ನಮ್ಮ ರಾಜಕಾರಣಿಗಳು ಬಾಡೂಟದ ವಿಷಯದಲ್ಲೂ ಕೂಡ ಬಡಿದಾಡ್ಕೊಂಡಿದ್ದಾರೆ. ನಾವು ಊಟ ಹಾಕ್ತಿದ್ದಾಗ ಜೆಡಿಎಸ್ನವರು ಬಿಡಲಿಲ್ಲ ಅಂತ ಡಿ.ಕೆ. ಶಿವಕುಮಾರ್ ಅವರು ಒಂದು ಕಡೆಯಲ್ಲಿ ಹೇಳಿದರೆ, ಮತ್ತೊಂದು ಕಡೆಯಲ್ಲಿ ನಮ್ಮ ಊಟವನ್ನು ಕಿತ್ಕೊಂಡ್ರು ಅನ್ನುವಂತಹ ರೀತಿಯಲ್ಲಿ ಜೆಡಿಎಸ್ ಬಿಜೆಪಿಯವರು ಕೂಡ ಗರಂ ಆಗಿದ್ದಾರೆ. ಯಾವ ಸ್ವರೂಪದಲ್ಲಿ ಈ ಬಾಡೂಟದ ಸುತ್ತಲೂ ಬಡಿದಾಟ ನಡೆದಿದೆ ಅನ್ನೋದನ್ನು ನಿಮಗೆ ತೋರಿಸ್ತೀನಿ.
HDK ತೋಟದ ಮನೆಯಲ್ಲಿ ಹೊಸ ತೊಡಕು. ಜಾತಿ ರಾಜಕೀಯದ ಮಧ್ಯೆ ಬಾಡೂಟ ಬಡಿದಾಟ. ಬಿಡದಿ ಬಳಿಯ ಕೇತಗಾನಹಳ್ಳಿಯಲ್ಲಿರುವ HDK ತೋಟದ ಮನೆಯಲ್ಲಿ ಇವತ್ತು ಹೊಸ ತೊಡಕು ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಈ ವೇಳೆ ಚುನಾವಣಾ ನೀತಿ ಸಂಹಿತೆ ಆರೋಪದಡಿ ಚುನಾವಣಾ ಅಧಿಕಾರಿಗಳು ದಾಳಿ ನಡೆಸಿ ಕಾರ್ಯಕ್ರಮಕ್ಕೆ ಬ್ರೇಕ್ ಹಾಕಿದ್ರು. ರಾಜಕೀಯ ನಾಯಕರು ಆಗಮಿಸುವ ಮುನ್ನವೇ ಚುನಾವಣಾಧಿಕಾರಿಗಳು ಭೇಟಿ ನೀಡಿ ಹಾಕಲಾಗಿದ್ದ ಕುರ್ಚಿ ಪೆಂಡಾಲ್ ತೆರವುಗೊಳಿಸಿದ್ರು. ಈ ವಿಚಾರ ರಾಜಕೀಕರಣಗೊಂಡಿದ್ದು ಗುಂಡು ತುಂಡು ಗ್ಲಾಸ್ ವಿಚಾರ ಸಖತ್ ಸದ್ದು ಮಾಡ್ತಿದೆ. ಡಿಸಿಎಂ ಡಿಕೆಶಿ HDK ಮಧ್ಯೆ ವಾಕ್ಸಮರಕ್ಕೂ ಕಾರಣವಾಯಿತು.
ಬಾಡೂಟ ಅನ್ನಾರ ಮಾಡ್ಕೊಳ್ಳಿ, ಊಟ ಹಾಕೊಳ್ಳಿ, ಏನಾರು ಹಾಕೊಳ್ಳಿ, ನಾವೇ ಅದಕ್ಕೆಲ್ಲ ರಾಜಕಾರಣ ಅಂತ ಎಷ್ಟು ಸಾವಿರ ಜನಕ್ಕೆ ಹಾಕೊಳ್ಳಿ, ನಮ್ಗೇನು ಬೇಜಾರಿಲ್ಲ. ನೀವು ಓಟ್ ಬನ್ನಿ, ನೀವೇ TV ತೋರಿಸ್ತಾ ಇದ್ದೀರಿ, ನೀವು ಹೋಗಿ ಊಟ ಮಾಡ್ಕೊಂಡು ಬನ್ನಿ. ಎಲೆಕ್ಷನ್ ಕಮಿಷನರು ನೀವು ಎಲ್ಲ ಸೇರಿ ಊಟ ಮಾಡ್ಕೊಂಡು.
ಇಲ್ಲೇನು ಬಾವುಟ ಹಾಕೊಂಡು ಹ್ಯಾಂಡ್ ಬಿಲ್ ಹಂಚ್ಕೊಂಡು ಇಲ್ಲ DK Shivakumar ಅವ್ರ ಥರ ಫ್ರಿಡ್ಜ್ ಕೊಡೋದು, TV ಕೊಡೋದು, ಸೀರೆ ಕೊಡೋದು, ಕುಕ್ಕರ್ ಕೊಡೋ ಕಾರ್ಯಕ್ರಮ ಇಟ್ಕೊಂಡಿದೀವ? ಯಾವುದೂ ಇಲ್ಲ ಇಲ್ಲಿ. ನಾವು ಗೆಟ್ ಟುಗೆದರ್ ಸೇರ್ತಾ ಇದ್ದೇವೆ ಊರು ತುಡಕ್ನೆಲ್ಲ ಅಷ್ಟೇ.
ಇನ್ನು HDK ಮಾತಿಗೆ ಬಿಜೆಪಿ ನಾಯಕರು ಕೂಡ ಧ್ವನಿಗೂಡಿಸಿದ್ರು.
ಫಸ್ಟು DK Shivakumar ಅವ್ರಿಗೆ ಒಂದು ರೀತಿ ಸೋಲುವಂಥ ಭೀತಿ ಕಾಡ್ತಾ ಇದೆ. ನಿನ್ನೆ ಎಲ್ಲ ದೇವಸ್ಥಾನಕ್ಕೆ ಹೋಗಿ ದೇವ್ರ ಪೂಜೆ ಮಾಡಿ ಮೊರೆ ಹೋಗ್ತಾ ಇದ್ದಾರೆ. ಈಗ ನಾವೆಲ್ಲ ಬಂದಿರೋದು ಅವ್ರಿಗೆ ಚಳಿ ಜ್ವರ ಬಂದ್ಬಿಟ್ಟಿದೆ. ಬೆಳಗ್ಗೆಯಿಂದ ಮಾಧ್ಯಮದಲ್ಲಿ ಸುದ್ದಿ ನೋಡಿ ಫೋಟೋಗಳು ನೋಡಿದ್ಮೇಲೆ ಅವ್ರಿಗೆ ಚಳಿ ಜ್ವರ ಎರಡೂ ಬಂದಿದೆ.
ನಾವೆಲ್ಲ ಒಂದ್ ಕಡೆ ಒಟ್ಟಿಗೆ ಸೇರಿ ಒಂದು ಔತಣಕೂಟದಲ್ಲಿ ಭಾಗವಹಿಸೋದು JDS ನಾಯಕರುಗಳು, ನಾವೇನು ಸಾರ್ವಜನಿಕರನ್ನ ಸೇರ್ಸ್ಕೊಂಡು ಕೂತಿದ್ದೀವಿ ಇವ್ರಂಗೆ ಏನಿಲ್ಲ. ನಾವು ಮಿತ್ರ ಪಕ್ಷದವ್ರು ಕೂತ್ಕೊಂಡು ಮಾತಾಡೋಂಥದ್ದನ್ನ ಎಲ್ಲ ಒಂದ್ ಕಡೆ ಇವ್ರ ಕೈನಲ್ಲಿ ಸಹಿಸ್ಕೊಳಕ್ಕಾಗಿಲ್ಲ. ಹಾಗಾಗಿ ನಿಮ್ಗೆ ಅಷ್ಟು ಅಭ್ಯಂತರ ಇದ್ರೆ ಈ ಔತಣ ಕೂಟವೇ ಬೇಡ ಅಂತ ಈಗಾಗಲೇ ನಿಶ್ಚಯವನ್ನು ಮಾಡಿ ಕ್ಯಾನ್ಸಲ್ ಮಾಡಿರೋಂಥದ್ದು ಇದೆ. ಈಗಲಾರ ಏನಾದ್ರು ಸಂತೋಷ ಆಗ್ಬೋದೇನೋ ಅಂತ ನೋಡ್ತಾ ಇದ್ದೀನಿ.
ಇನ್ನು ಹೊಸ ತೊಡಕಿಗೆ ಅಡ್ಡಿಪಡಿಸಿದ್ದಾರೆ ಅನ್ನೋ ದೋಸ್ತಿ ನಾಯಕರ ಆರೋಪಕ್ಕೆ ಡಿಕೆಶಿ ತಿರುಗೇಟು ಕೊಟ್ಟರು. ತೋಟದಲ್ಲಿ ಕೆಲಸ ಮಾಡೋರಿಗೆ ಊಟ ಹಾಕಿಸೋದು ತಪ್ಪಾ ಅಂದ್ರು ಕುಮಾರಸ್ವಾಮಿ. ಬಿಜೆಪಿ ಶಾಸಕ ಮುನಿರತ್ನ ಹಾಗಿದ್ರೆ ಅಲ್ಲಿ ಏನ್ ಮಾಡ್ತಿದ್ರು ಅಂತ ಪ್ರಶ್ನಿಸಿದ್ರು ಡಿಕೆ ಶಿವಕುಮಾರ್.
ನಮ್ಮ ಹುಡುಗರುಗಳು ಊಟಕ್ಕೆ ಅದೇನೋ ಒಂದು ಊಟ ಕೊಟ್ಟರು, ಇನ್ನು 500 ಜನಕ್ಕೆ ಪರ್ಮಿಷನ್ ತಗೊಂಡಿರುತ್ತೆ, ಅದಕ್ಕೆ ಕಂಪ್ಲೇಂಟ್ ಫೈಲ್ ಮಾಡಿಸ್ಬಿಟ್ರು.
ನನ್ನ ತೋಟದಲ್ಲಿ 100-120 ಜನ ಕೆಲಸಗಾರರು ಈಗಲೂ ಕೆಲಸ ಮಾಡ್ತಾ ಇದ್ದಾರೆ ಅಲ್ಲಿ.
ಅಲ್ಲಿ ಕೆಲಸಗಾರರಿಗೆ ಇವತ್ತು ಊಟದ ವ್ಯವಸ್ಥೆ ವರ್ಷದ ಒಡಕು ಅವ್ರಿಗೆ ಮಾಡ್ತಾ ಇದ್ದಾರೆ ಅಲ್ಲಿ.
ಮುನಿರತ್ನನೂ ಇದ್ನಂತೆ, ಅವನೆಲ್ಲ ಕೆಲಸಕ್ಕೆ ಸೇರ್ಕೊಂಡು ನನಗೆ ಗೊತ್ತಿಲ್ಲ ನನಗೆ ಅವ್ರ ಮನೆಗೆ. ಮುನಿರತ್ನನೂ ಇದ್ನಂತೆ ಅಲ್ಲಿ. I don't know. ಅವ್ರು ಹೇಳಿದ್ರು ಕೆಲಸವ್ರಿಗೆ ಅಂತ. ಅವ್ರಿಗೂ ಬೇಸಿಕ್ ಕಾಮನ್ ಸೆನ್ಸ್ ಇರಬೇಕು. ಇದು ಎಲೆಕ್ಷನ್ ಟೈಮು.
ಒಟ್ನಲ್ಲಿ ಯುಗಾದಿ ಹಬ್ಬದ ಬಾಡೂಟ ಕಾರ್ಯಕ್ರಮವೂ ಎಲೆಕ್ಷನ್ ಅಖಾಡದಲ್ಲಿ ಅಸ್ತ್ರವಾಗೋಯ್ತು. Bureau report, News18.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.